ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂದರೆ, ಸಾಟರ್ಡೆ ಕಲ್ಲಂಗಡಿ ಹಣ್ಣು ತಿಂತಾಯಿದ್ಲು ನಮ್ಮ ಪಾಪು. ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ನಾನು ಅವಳಿಗೆ ಶಿಶುವರಿಗೆ ಕಳಿಸಿರ್ಲಿಲ್ಲ ಸ್ಯಾಟರ್ಡೆ. ಇನ್ನೇನು ನಾಳೆ ಸಂಡೇ ಅಲ್ವಾ, ಟೂ ಡೇಸ್ ಮನೇಲಿ ಇರಲಿ ಆರಾಮಾಗಿ ಅಂದ್ಕೊಂಡು ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಸಿಪ್ಪೆನ ಕಿವಿ ಒಳಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಅದನ್ನು ತೆಗಿಬೇಕಿವಾಗ, ಇಲ್ಲಾಂದರೆ ಪ್ರಾಬ್ಲಮ್ ಆಗ್ಬೋದು. ಕಲ್ಲಂಗಡಿ ಹಣ್ಣಾಗಿರೋದ್ರಿಂದ ಕೊಳ್ತೋದ್ರೆ ಹುಳ ಆಗ್ಬೋದು, ಅಥವಾ ಒಳಗೋದ್ರೆ ನೂರ ಎಂಟು ಯೋಚನೆ ನಮ್ಮ ತಲೆಯಲ್ಲೂ ಇರುತ್ತೆ. ಸೊ ಅದನ್ನು ತೆಗಿಯೋಣ ಅಂತ. ಸೊ ಇವತ್ತು ಅವ್ರ ಅಪ್ಪ ಎಷ್ಟೆಲ್ಲ ಸರ್ಕಸ್ ಮಾಡ್ತಾರೆ ತೆಗಿಯೋದನ್ನ ಅಂತ ಇವಾಗ ಅಪ್ಲೋಡ್ ಮಾಡ್ತೀನಿ ನೋಡಿ. ನಿನ್ನೆ ತೆಗ್ದಿದ್ದೀವಿ ಆಲ್ರೆಡಿ. ವಿಡಿಯೋ ನೋಡಿ ಯಾರೂ ಬೈಕೋಬೇಡಿ ನಮ್ಮನ್ನು, ಯಾಕಷ್ಟು ಹಿಂಸೆ ಕೊಡ್ತೀರಾ ಅಂತ. ಏನೂ ಮಾಡೋಕ್ಕಾಗಲ್ಲ, ತೆಗಿಲೇಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಆಮೇಲೆ ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ಹೋಗಿ ಆ ವಿಡಿಯೋ ನೋಡ್ಕೊಂಡು ಬನ್ನಿ.
ಪಾಪನ್ ತಲೆ ಹಿಡ್ಕೊ, ಪಾಪನ್ ತಲೆ ಹಿಡ್ಕೊಂಡೆ
ಎಲ್ಲಿ ಮಗನ ಏನು ಮಾಡೋದು ಸುಮ್ಮನಿರಪ್ಪ.
ಹಿಡ್ಕೊಂತೀನಿ.
ಏನು ಕೈ ಹಿಡ್ಕೊಂಬಿಟ್ಟಿದ್ದೆ ಅಡ್ಡ. ಹ್ಞೂ ಓಹೋ
ಅಮ್ಮ ಕೊಡತ್ತಾಗೆ ಏನು ಯಾವ ಏ ಬಿಡು
ಹಾಂ ತಡಿಯಾ ತಡಿ ಚಿನಿ.
ಸುಮ್ಮ ಕೂತ್ಕ ಸುಮ್ಮನಿರಪ್ಪ, ಏನು ಮಾಡೋದು ಸುಮ್ಮನಿರು, ಅಲ್ಲಾಡ್ಬೇಡ. ಕಲ್ಲಂಗಡಿ ಕೊಡ್ತೀನಿ, ಕಲ್ಲಂಗಡಿ ಹೆಂಗೆ ಕೊಡ್ತೀನಿ, ಸುಮ್ಮನಿರು ಸುಮ್ಮನಿರು ಮಗನ. ಏನು ಮಾಡೋದು ಏನು ನಾನು ಏ ನಿಜ
ಇದ್ರಲ್ಲಿ ತೆಗಿ ಬೇಬಿ, ಚೌಟಲ್ಲಿ.
ಚೆಕ್ಕೋಗಲಿ ಆಗುತ್ತಲ್ಲಪ್ಪ, ಚೆಕ್ಕೋಗಲಿ ಹಿಂಗೆ.
ಏ ಸುಮ್ಮನೆ
ಏ ಬೇಬಿ, ಚೌಟಲ್ಲಿ ತೆಗಿ, ಚೌಟಲ್ಲಿ ಅವಳು ಅಲ್ಲಾಡಿದ್ರೆ ಏನಕ್ಕಾರ ಅಟ್ಕೊಳ್ಳುತ್ತೆ.
ಏನು ಮಾಡ ಏನು ಮಾಡ ಸುಮ್ಮನಿರಪ್ಪ, ನಿಜ ನಿಜ. ಕಲ್ಲಂಗಡಿ ಹಣ್ಣು ಕೊಡು, ಕಲ್ಲಂಗಡಿ ಹಣ್ಣು ಬೇಕಾ? ಕೊಡ್ತೀನಿ ಸುಮ್ಮನೆ.
ಚೌಟಲ್ಲಿ ತೆಗಿ ಬೇಬಿ, ಅವಳು ಅಲ್ಲಾಡ್ತಾಳೆ.
ಎಲ್ಲಪ್ಪ ಅಲ್ಲಾಡ್ಬಾರ್ದು ಸುಮ್ಮನಿರಮ್ಮ, ಅದು ಹಿಡ್ಕೊಳಕ್ಕಾಗಲ್ಲ. ಸೋ ಸೌಟ್ ಗಿಟ ಕ್ಯೂದು ಒಳಗಿಳಕ್ ಹೋದತ್ತು ಅದು.
ಸುಮ್ನಿರ್ ಮನೆ, ಅಲ್ಲಾಡ್ಬಾರ್ದು, ಅಲ್ಲಾಡ್ಬೇಡ ನೋವುತ್ತೆ.
ಸುಮ್ಮನಿರಪ್ಪ,
ಆಮೇಲೆ ನಾನು ಎರಡು ಕಲ್ಲಂಗಡಿ ಹಾಕ್ಕೊಡ್ತೀನಿ.
ಹ್ಮ್
ಟಾರ್ಚ ಸುಮ್ಮನಿರು, ಅಲ್ಲಾಡ್ಬೇಡ ಅಲ್ಲಾಡ್ಬೇಡ ಮಗನೇ, ಪ್ಲೀಸ್ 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 ಅಲ್ಲಾಡ್ಬೇಡ ಕಣ. ಮೂಳಿಗೆ ಏನು ಇಲ್ಲ, ಸುಮ್ಮನಿರು, ಮೂಗಳಿಗೆ ಏನು ಮಾಡಲ್ಲ, ಕಿವಿ ಒಳಗಿರೋದನ್ನು ಸತೋತಿಯ. ಸುಮ್ಮನಿರಪ್ಪ, ನಿನ್ ಕೈ ಮುಗಿತೀನಿ, ಸುಮ್ಮನಿರು ಮಗನೇ, ಅಲ್ಲಾಡ್ಬೇಡ.
ನೀ ಕಲ್ಲಂಗಡಿ ತಿಂದು ಯಾರು ಕಿವ್ಯಾಗ ಹಾಕ ಅಂದ್ರು ಸಿಪ್ಪೆ?
ಕಿವಿ ಕಿವಿ ಏನು ಮಾಡಲ್ಲ, ಸುಮ್ಮನಿರು
ನಾನು ಹಾಕ್ತೀನಿ, ನನ್ನ ನೋಡಂಗ್ ಹಾಕ್ತೀನಿ.
ಸುಮ್ಮನಿರಪ್ಪ, ಸುಮ್ಮನಿರು.
ಬೇಬಿ ನೀನ್ ಸುಮ್ ಚೌಟ್ ಹಾಕಿಲ್ಲಿ, ಚೌಟ್ ಹಾಕು, ಅವಳು ಎದ್ರಕಂತಾಳೆ.
ಇಲ್ಲ
ಚೌಟ್ ಹಾಕು, ಅವಳು ಅಲ್ಲಾಡಿದ್ರು ಏನಾಗಲ್ಲ. ಇದು ಚುಚ್ಕೊಂಡ್ರೆ ರಿಸ್ಕು.
ಏನೋ ಆಗೋಯ್ತು ನಂಗೆ ಅರ್ಥ. ಸುಮ್ಮನೆ ಏನು ಮಾಡೋದು ಸುಮ್ಮನೆ ಮಗನೇ.
ನಾನು ಮಾಡ್ಕೊಂಡ ತೀರಾ ಎಲ್ಲ ಸುಮ್ಮನಿರ್ಲ, ಸುಮ್ಮನಿರೋ. ಕಿವಿ ಒಳಗೆ ಸತ್ತೋಗ್ಬಿಡ್ತೀವಿ. ಸುಮ್ಮನಿರ್ ಮಗನೇ, ಕಿವಿ ಒಳಗೆ ಸುಮ್ಮನಿರ, ಏನು ಮಾಡದ?
ಅಲ್ಲೇ ಇದೆ, ಕಾಣಿಸ್ತಾ ಐತೆ.
ಸುಮ್ಮನಿರಪ್ಪ, ಸುಮ್ಮನಿರಪ್ಪ, ಏನು ಮಾಡದ?
ಹ್ಞೂ, ತೆಗಿ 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 ತೆಗಿ, ಹತ್ರ ಹೋಗಿದೆ ಬೇಬಿ.
ಏನೋ ಆಯ್ತಾ ಆಯ್ತಾ ಆಯ್ತಾ? ಏನೂ ಆಗಿಲ್ಲ, ಸುಮ್ಮನಿರ್ ಮಗನೇ. ಕಿವಿ ಒಳಗೆ ಏನೂ ಆಗಲ್ಲ, ಸುಮ್ಮನೆ. ಒಂದು ಐದು ನಿಮಿಷ ತಗ್ದು ತೆಗೆದ್ಬಿಟ್ಟು ನಿನಗೆ ಹೆಚ್ಚು ಕಲ್ಲಂಗಡಿ ಹಣ್ಣು ತಿನ್ನಿಸ್ತೀನಿ. ಅವಳಿಗೆ ಕಲ್ಲಂಗಡಿ ಹಣ್ಣು ಕೊಡೋಣ, ಸುಮ್ಮನಿರಪ್ಪ.
ಹ್ಮ್ ಹೆಂಗ್ ಕಲ್ಲಂಗಡಿ ಹಣ್ಣು ಸಿಪ್ಪೆ ಹಾಕೊಂಡಾಳ್ ನೋಡು.
ತೂ ಒಂದು ನಿಮಿಷ ಸುಮ್ಮನೆ ಮುಚ್ಚಿ ಸಾಯಿಸಿರ್ತೀನಿ.
ನೀನ್ ಯಾವನ
ಹಿಡ್ಕೊಳ ಹಿಡ್ಕೊಳಮ್ಮ,
ಪಾಪ ಚೆನ್ನಾಗಿ ಹೇಳ್ತಾನೆ.
ಸುಮ್ಮನೆ ಸುಮ್ಮನಿರಪ್ಪ. ಏನು ಮಾಡೋದು, ಸುಮ್ಮನಿರೋ. ಇಲ್ಲ, ಸುಮ್ಮನಿರ್ ಮಗನೇ, ಏನು ಮಾಡ?
ಬೇಬಿ ಹೇಳಿ ಫಸ್ಟು ಅಲ್ಲಾಡ್ಬೇಡ ಅಂತ ಹೇಳು ಫಸ್ಟ್, ಏನಾರ ಸಮಾಧಾನ ಮಾಡು ಫಸ್ಟ್, ಏನಾರ ಸಮಾಧಾನ ಮಾಡು.
ಒಂದು ಚಾಕು ತಗೊಂಬರ, ಗೋಮಳ ಕೂತ್ ಸಾಯ್ಸ.
ಅಲ್ಲ, ಫಸ್ಟ್ ಏನಾರ ಸ- ಅಯ್ಯೋ
ಮತ್ತೆ ಏನು ಮಾಡೋದು, ಸುಮ್ಮನೆ ಮಗನೇ. ನೀನು ಅಲ್ಲಾಡಿದ್ರೆ ಕಿವಿ ಒಳಕ್ಕೆ ಪುಸ್ತಕ ಹೊಂಟೋಗ್ಬಿಡುತ್ತೆ. ನೀನು ಅಲ್ಲಾಡ್ಲಿಲ್ಲ ಅಂದ್ರೆ ಚಾಕಿ ಮತ್ತೆ ಕಲ್ಲಂಗಡಿ ಹಣ್ಣು ಕೊಡಿಸ್ತೀನಿ ನಿಂಗೆ.
ಹ್ಞೂ, ಅಲ್ಲಾಡ್ಬಾರ್ದು ಅಲ್ಲಾಡ್ಬಾರ್ದು, ಪಾಪು ಇಲ್ಲ ಇದೆ.
ಐಸ್ ಕ್ರೀಮು, ಐಸ್ ಕ್ರೀಮು.
ಹ್ಞೂ, ಐಸ್ ಕ್ರೀಮು.
ನಿಜ ಏನು ಕೊಡ್ತೀನಿ, ಸುಮ್ಮನಿರು. ಕಿವಿ ಒಳಗಿರೋದು ಹಂಗೆ ಉಳ್ಕೋಬಾರ್ದು.
ಅದು ಉಳ್ ಅದು ಉಳ್ಕೊಂಡ್ರೆ ಸತ್ತೋಗ್ತಾಳೆ.
ಏನಾಗಲ್ಲ, ಸುಮ್ಮನೆ ಮಗನೇ. ಓ
ಓ, ಅಲ್ಲೇ ಐತೆ.
ಓ
ನಿನ್ನ ಹತ್ರ ಬರ- ಏ, ನಿನ್ನ ಹತ್ರ ಬರಲ್ಲ ಸುಮ್ನಿರು ಅಂತವಳೆ.
ತಗೋ.
ತಡಿ, ಅದು ಬ- ಇದು. ಹಾ, ಅಲ್ಲ ಬೇಬಿ, ನಿನ್ನ ಹತ್ರ ಬರಲ್ಲ ಸುಮ್ನಿರು ಅಂತವಳೆ. ಫ್ಯಾನ್ ಆಫ್ ಮಾಡ್ಲಾ? ನಿ- ನಿನ್ನ ಹತ್ರ ಬರಲ್ಲ ಸುಮ್ನಿರು ಅಂತವಳೆ.
ಒಂದ್ಸರಿ ಚಂದ, ಎರಡು ಸರಿ ಚಂದ.
ಕಾಲು ಕಟ್ಟು, ಕಾಲು ಹಿಂಗೆ.
ಕಾಲ್ ಬೇಡ, ಕಾಲ್ ಬೇಡ.
ಏ, ಆಮೇಲೆ ಹಿಂಗ
ಐಸ್ ಕ್ರೀಮ್ ಕೊಡಿಸ್ತೀಯ ಅಲ್ಲಪ್ಪ ನೀನು ಅವಳಿಗೆ?
ಹ್ಞೂ, ಕಲ್ಲಂಗಡಿನ ಐಸ್ ಕ್ರೀಮ್ ಮಾಡ್ತೀನಿ, ಜ್ಯೂಸ್ ಮಾಡಿ.
ಐಸ್ ಕ್ರೀಮ್. ಹ್ಮ್ ಕಲ್ಲಂಗಡಿ ಹಣ್ಣು ತಿಂದು ಸಿಪ್ಪೆ ಕಿವಿ ಒಳಗೆ ಹಾಕೊಂಡೈತ್ ನಮ್ಮ ಪಾಪು.
ಬಿಲ್ ಹಿಡ್ಕೊ.
ಹ್ಞೂ, ಇಟ್ಕೊಂತೀನಿ. ಕಾಣಿಸ್ತೈತ್ ಕಾಣಿಸ್ತೈತ. ಹಾಕವ ಹಾಕ್ತಾಗ. ಸುಮ್ಮನಿರ, ತೆಗಿ ಮೇಲೆ ತೆಗಿ. ಕಾಲೇ ಬಿಡು, ಕಾಲ್ ಬಿಡು, ಕಾಲ್ ಬಿಡು.
ಅದಕ್ಕೆ ಹೇಳು, ಇದ್ರಲ್ಲೇ ತೆಗಿಬೇಕು ಅಂತ.
ಅದ್ರಲ್ಲಿ ಚುಚ್ಚುತ್ತೆ ಬೇಬಿ.
ಚುಚ್ಚದ ತಕೊಂಬಂದು ಕೊಡ್ಬೇಕು. ಅಲ್ಲಿ
ತೆಗ್ದ ಅಲ್ಲ.
ಸುಮ್ಮನೆ ನೀಟಾಗಿ ಲೈಟ್ ಬಿಡು, ನೀಟಾಗಿ ಲೈಟ್ ಬಿಡು, ನೀಟಾಗಿ ಲೈಟ್ ಬಿಡು.
ಕಾಣ್ತು, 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 ಅಲ್ಲಿ ಅಲ್ಲಿ.
ನೀನು ನೀಟಾಗಿ ಲೈಟ್ ಬಿಡು, ಬಿಡು, ವಿಡಿಯೋ ಸ್ಟಾರ್ಟ್ ಮಾಡು.
ಏ ಏ ವಿಡಿಯೋ ಮಾಡ್ತೀರ ಚಿನ್ನಿ.
ಒಳ್ಳೆ ಕುವೈತ್ ಆಡ್ದಂಗೆ ಆಡ್ಕೊಂಡು
ಬಿಡ್ತೀನಿ ಅದ್ನ, ಬೇಡ ಒಣಗೋಗುತ್ತೆ.
ಏನಾಗಲ್ಲ ತಡ್ಲ, ಸುಮ್ಮನಿಲ್ಲ.
ಹಿಂಗ್ ಬಿಡ್ಲಾ
ಏ ಉರ್ರಿ ಹಿಂಗೆ ಲೈಟ್ ಎತ್ತಿ ಬಿಡು. ಒಳ್ಳೆ ತಿನ್ನಕ್ ಲಾಯಕ್, ಒಳ್ಳೆ ದಾನ್ ತಿನ್ನಕ್ ತಿಂತೀರ ತಿನ್ನಕ್ಕಾದ್ರೆ. ಏ ತಡಿಯ ಒಂದ್ ನಿಮಿಷ ಸುಂದ್ರ.
ಬೇಬಿ? ಬಿಡ್ ಬೇಬಿ, ಅವಳಿಗೆ ಏನಾರ ಸೇಫ್ಟಿ ಗಿಫ್ಟಿಗೆ ಮಾಡಿಯಾ?
ಏನಾಗಲ್ಲ ತಡಿ ಮನೆ.
ಬಿಡ್ ಬೇಬಿ ಅತ್ಲಾಗೆ. ಅಯ್ಯೋ ಏನ ಇದು, ಬಿಡತ್ಲಾಗೆ.
ಬಿಡು. ಆ ಅಮ್ಮೋ ನನಗೆ ಗ್ವಾಮಿ ಮೇಲೆ ಇಶಿಕ್ ಸಾಯಿಸ್ಬಿಡ್ತೀನಿ ನಿಮ್ಮನ್ನೆಲ್ಲ ಹೊತ್ತಿಗೆ. ಅದು ತಿನ್ಬಾರ್ದು ತಿನ್ಸ್ಕೊಂಡು ನಿಮ್ ಏನು ಕಿವಿ ಒಳಗೆ ನೋಡ್ಕೊಳಕ್ ಆಯ್ತಿರ್ಲಿ ನಿಮ್ಮ ಸಣ್ಣ ಮಗವ. ಅದೆಲ್ಲ ಮಾತಾಡೋರು ಓಸ್ ಮಾತಾಡ್ತೀರ ಎಲ್ಲ ಸುಮ್ಮನೆ ಮಲ್ಕೊಳ್ಳ ಸುಮ್ಮನೆ. ನೀನ್ ಬೇರೆ ಹುಚ್ಚಾಡ್ದಂಗ ಆಡ್ಬೇಡ.
ನೀನ್ ಚೌಟಲ್ಲ ಹಾಕು.
ಇಲ್ಲ
ಕಾಪಾಡು ಅಮ್ಮ, ಕಾಪಾಡು.
ಏಯ್ ನಿಂತ್ಕೊಳ್ಳ ಸುಮ್ಮನೆ. ಬಿಗಿರ್ಷನ್ ರಾತ್ರಿ ರಾತ್ರಿ ಸಿಟ್ಟೆತ್ತಿ ಬರ ಸುಮ್ಮನೆ ಇಲ್ಲ.
ಅವನಿ ಹಾ ಆಯ್
ಏನ್ ಹ್ಞೂ ಕಾಪಾಡ್ತಾಳೆ ಹಿಡ್ಕೊ.
ಏ ಸುಮ್ಮನೆ ಇರ್ತೀನಿ.
ಏಯ್ ಮಲ್ಕೊಳ ಮಲ್ಕೊಳ, ಅವಳ ತೊಡೆ ಮೇಲೆ ಮಲ್ಕೊಳ, ಮಲ್ಕೊಳ.
ಓ ಇಲ್ಲ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ, ನನ್ನ ಹತ್ರ ಬಾ, ನನ್ನ ಹತ್ರ.
ಕಿವಿ ಒಳಗಿರೋದ್ನ ತೆಗಿಸ್ಕೊಂಡು ಕೂತ್ಕೊಳಕ್ಕಲ್ಲ, ಹಾಸ್ಪಿಟ್ಲ್ಗೆ ಹೋಗಕ್ಕಾಗಲ್ಲ. ಹುಚ್ಚ ಅಂತಾರೆ ಅಷ್ಟೇ ನಿನ್ನ.
ಹಾ
ಅಲ್ಲಿ ಆಡಿಕೊಂಡು ಗ್ವಾಮಳಿ ಚುತ್ತೀನಿ ಕಿವಿ ಒಳಕ್ಕೆ.
ಈ ಕಡೆ ಅಲ್ಲ ಬೇಬಿ, ಈ ಕಡೆನೆ.
ಒಯ್ತಾಡ್ದಂಗೆ ಆಡ್ಬೇಡ, ಸುಮ್ಮನೆ ಇರ್ಬೇಕು, ಸುಮ್ಮನಿರ್ಬೇಕು, ಸುಮ್ಮನಿರು, ಅಲ್ಲಾಡ್ಬೇಡ,
ಅದು ತುರಿಕೊಂಬಿಟ್ಟಳ್ವೆ ಒಳಗೆ ಸ್ವಲ್ಪ, ನಾನ್ ತೆಗ್ದೆ, ಕಾಣಿಸ್ತೈತಾ?
ಸುಮ್ಮನಿರು, ಅಲ್ಲಾಡ್ಬೇಡ, ಅಲ್ಲಾಡ್ಬೇಡ. ನನ್ ಜೊ ನಂಗೆ ನಿನಗೆ ಏನ್ ಬೇಕಾದ್ರು ಕೊಡಿಸ್ತೀನಿ, ತಿನ್ನ ತಿನ್ನಕ್ ಕೊಡಿಸ್ತೀನಿ, ಸುಮ್ಮನಿರ್ಬೇಡ ಅತ್ತಗೆ.
ಏಯ್ ಅಷ್ಟೆಲ್ಲ ಹೊಡಿತಾರ ಪಾಪ. ನಂಗ್ ಕೈ ಹಿಡ್ಕೊಂಡೆ ಸಮಯ ಅವಳಿ ಬಿದ್ದಿಲ್ಲ. ಇಲ್ಲ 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 ಇಲ್ಲ, ನಾನ್ ಹಿಡ್ಕೊಂಡೆ ಕೈ.
ಮಾತಾಗಿದ್ದಿ ಅದೇ ಬೀಳಲಿಲ್ಲ, ಅದೇ ಹೇಳ್ತು. ಏಯ್ ಕೂಡ್ಲೆ ದಸಕ್ಕೂ ಚುಚ್ಬಿಟ್ಟು ತೆಗಿತೀನಿ ತೆಗಿ.
ಅದ್ ಬೇಡ ಬೇಬಿ, ಇದ್ರಲ್ಲಿ ತೆಗಿ ಚೌಟಲ್ಲಿ.
ಅದಕ್ಕೆ ಹ್ಞೂ ನಿಂಗೆ ಏನ್ ಬೇಕಾದ್ರು ಇಲ್ಲಡ ಇಲ್ಲ ಮನೆ. ಹ್ಞೂ ಹ್ಞೂ ಹಿಂಗೆ ತೆಗಿತೀನಿ ಅಷ್ಟೇ, ಇನ್ನೇನು ಮಾಡಲ್ಲ. ಆ ಕಣ್ಣು ಮುಚ್ಕೊ.
ಚೌ ಇಲ್ಲ ಇಲ್ಲ ಮನೆ
ಇದ್ರ ಇದ್ರಲ್ಲಿ ತೆಗಿತೀನಿ, ಇದ್ರಲ್ಲಿ. ಆ ಚುಚ್ಚದು ಕಿವಿ ಕೆಲಸ ಇಲ್ಲ.
ಕಿವಿ ಕೇಳ್ಸಿರ ನಿಂಗೆ.
ಎಲ್ ಮಗ್ನೆ
ಇದ್ರಲ್ಲಿ ತೆಗಿ ಬಂಗಾರೆ. ಹ್ಞೂ ನೋಡಲ್ಲ ಅವ್ನು ಹೆಂಗ್ ಆಡ್ಕಂತಾನೆ.
ಎಲ್ ಮಗ್ನೆ ಆಡ್ಕೊಂತಾರ ಎಲ್ ಮಗ್ನೆ ಅನ್ಕೋಸ್ತಾರ ಎಲ್ ಮಗ್ನೆ.
ಅಲ್ಲಾಡ್ಬೇಡ, ಒದೆ ಕೊಡ್ತಾನೆ. ಅಲ್ಲಾಡಿದ್ರೆ ಒದೆ ಕೊಡ್ತಾನೆ.
ಸುಮ್ಮನಿರು ಸುಮ್ಮನಿರಪ್ಪ.
ಕರೆಕ್ಟಾಗಿ ಕಾಣಿಸ್ತೈತಾ?
ಅವ್ನು ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ಕಷ್ಟ.
ಏ, ಏನೋ ಬಂತ್ ಬೇಬಿ.
ಬಂದಿಲ್ಲ ಅದು ಪಿಸ್ರೆ ಅದ್ರ. ಏನಾಗಲ್ಲ ತಡಿ ಮಗನೇ, ನಾನು ನಿಂಗೆ ಚಾಕಿ.
ಒಂದೇ ಒಂದ್ ನಿಮಿಷ ತಡಿ.
ತಡಿ ಒಂದೇ ಒಂದ್ ನಿಮಿಷ.
ನೀಟಿ ಲೈಟ್ ಹಾಕಮ್ ನೀನು. ಸುಮ್ಮನೆ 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 ಸುಮ್ಮನೆ
ಬಿಡ್ತೀನಿ, ಯಾಕೆ ಹೊಡಿತೀಯ ಹಂಗ?
ಕಣ್ಣಿ ಚುಚ್ಬಿಡ್ತೀನಿ. ಹೇಳು ಮಗ್ನೆ, ಒಂದು ಚುಂಟ ಹಿಂಗೆ ಹಿಂಗೆ ಹಿಡಿದು ಹಿಂಗೆ ಎತ್ಕೊಂಬಿಡ್ತೀನಿ ನಾನು. ಎಲ್ಲಪ್ಪ, ಏನಾಗಲ್ಲ.
ಯಾವ ನೆನ್ನೆಲ್ಲ ಅವಳೆ ತಕ್ಕಂತಾಳಂತೆ ತಡಿ, ನೀನೇ ತಕ್ಕ. ಹಿಂಗ ಹಾಕಿ, ಹಿಂಗ್ ತಕ್ಕ, ಹಿಂಗ ಹೇಳ್ಕ ಹೇಳ್ಕ.
ಒಳಿಕ್ ಹೋಗುತ್ ಮನೆ, ಒಳಿಕ್ ಹೋಗುತ್ ಕಣಪ್ಪ.
ಏಯ್ ಬೇಬಿ, ಯಾಕೆ ಹಂಗ್ ಹೊಡಿತಿದ್ಯಾ ಮಗುಗೆ?
ಇಟ್ಕ, ಇಟ್ಕ, ಸುಮ್ನೆ ಇಟ್ಕ. ತಿಕ್ಲಾರ್ದಂಗ ಆಡ್ತೀಯ. ವಿಡಿಯೋ ಆಫ್ ಮಾಡ.